ಇವತ್ತು ಬೆಂಗಳೂರು ಹೂ ಮಾರ್ಕೆಟಲ್ಲಿ ಹೂವು ಏನು ರೇಟ್ ಹೋಗ್ತದೆ ನೋಡೋಣ ಬನ್ನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಐಶ್ವರ್ಯ ನೋಡಿದ್ರೆ ಕೆಜಿಗೆ 200ರಿಂದ 240 ರೂಪಾಯಿ ಹೋಗ್ತದೆ. ಸುವರ್ಣ ಎಲ್ಲೋ ನೋಡಿದ್ರೆ ಕೆಜಿಗೆ 90ರಿಂದ 140 ರೂಪಾಯಿ ಹೋಗ್ತದೆ. ಚೆಂಡು ಎಲ್ಲೋ ನೋಡಿದ್ರೆ ಕೆಜಿಗೆ 40ರಿಂದ 80. ಇನ್ನು ಚೆಂಡು ರೆಡ್ ನೋಡಿದ್ರೆ ಕೆಜಿಗೆ 50ರಿಂದ 80 ರೂಪಾಯಿ ತನಕ ಹೋಗ್ತದೆ. ಮೆರಬುಲ್ ನೋಡಿದ್ರೆ 40 ರೂಪಾಯಿಂದ 60 ರೂಪಾಯಿ ಹೋಗ್ತದೆ ಕೆಜಿಗೆ. ಇನ್ನು ಮಾರಿಗೋಲ್ಡ್ ನೋಡಿದ್ರೆ 100ರಿಂದ 140 ರೂಪಾಯಿ ಹೋಗ್ತದೆ. ಸೆಂಟ್ ಎಲ್ಲೋ ನೋಡಿದ್ರೆ 200ರಿಂದ 280. ಸೆಂಟ್ ವೈಟ್ ನೋಡಿದ್ರೆ ಕೆಜಿಗೆ 180ರಿಂದ 280 ರೂಪಾಯಿ ಹೋಗ್ತದೆ. ಬಸ್ಗೆ ನೋಡಿದ್ರೆ ಕೆಜಿಗೆ 300ರಿಂದ 500 ರೂಪಾಯಿ ಹೋಗ್ತದೆ. ಇನ್ನು ಚಾಕ್ಲೇಟ್ ನೋಡಿದ್ರೆ ಕೆಜಿಗೆ 100ರಿಂದ 140 ರೂಪಾಯಿ ಹೋಗ್ತದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ಣಿಮಾ ನೋಡಿದ್ರೆ ಕೆಜಿಗೆ 80ರಿಂದ 200 ರೂಪಾಯಿ ಹೋಗ್ತದೆ. ಪನ್ನೀರ್ ಸೊಪ್ಪು ನೋಡಿದ್ರೆ ಕೆಜಿಗೆ 30ರಿಂದ 60 ರೂಪಾಯಿ ಹೋಗ್ತದೆ. ಇನ್ನು ಆಸ್ಟ್ರಾ ಬಟನ್ ರೋಸ್ ನೋಡಿದ್ರೆ ಕೆಜಿಗೆ 100ರಿಂದ 200 ರೂಪಾಯಿ ಹೋಗ್ತದೆ. ಮಲ್ಲಿಗೆ ನೋಡಿದ್ರೆ ಕೆಜಿಗೆ 200ರಿಂದ 300 ರೂಪಾಯಿ ಹೋಗ್ತದೆ. ಇನ್ನು ಲಿಲ್ಲಿ ನೋಡಿದ್ರೆ ಕೆಜಿಗೆ 20ರಿಂದ 35. ಕನಕಾಂಬರ ನೋಡಿದ್ರೆ ಕೆಜಿಗೆ 500ರಿಂದ 1000 ರೂಪಾಯಿ ತನಕ ಹೋಗ್ತಾ ಇದ್ದಿತ್ತು ಬೆಂಗಳೂರು ಹೂವಿನ ಮಾರ್ಕೆಟಲ್ಲಿ. ಇದು ಇವತ್ತಿನ ಬೆಂಗಳೂರು ಮಾರ್ಕೆಟಿನ ಹೂವಿನ ದರಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.